Hello, good morning. ನಮ್ಮ ಕನ್ನಡ ಮೂವಿಗಳನ್ನ ಹೌಸ್ಫುಲ್ಲಾಗಿ ನೋಡೋವಂಥದ್ದಿದೆಯಲ್ಲ, ಅದ್ರ ಮಜಾನೇ ಬೇರೆ. ಅದರಲ್ಲಿ ಏ ಮೂವಿ ಸಖತ್ತಾಗಿದೆಯಂತೆ, ಹಾಗಿದೆಯಂತೆ, ಹಿಂಗಿದೆಯಂತೆ ಅಂತ ಕೇಳೋದಿದೆಯಲ್ಲ, ಅದು ಕೇಳೋಕ್ಕೆ ಒಂಥರ ಎಷ್ಟೋ ಒಂಥರ ಸಂತೋಷ ಅಂತ ಅನಿಸುತ್ತೆ. ಹಾಗಾಗಿ ನಾವು Friday night Su from So movie ನೋಡ್ಕೊಂಬರೋಣ ಅಂತ ಹೋಗಿದ್ವಿ. ಸಖತ್ ಎಂಟರ್ಟೈನ್ ಪ್ಯಾಕ್ ಮೂವಿ ಅದು ಹೇಳ್ಬೇಕಂತಂದರೆ. ಒಂದು ಮೀನಿಂಗ್ಫುಲ್ ಆಗಿದೆ ಮೂವಿ ಅಂತಲೂ. ಬರೀ ಎಂಟರ್ಟೈನ್ಮೆಂಟೇ ಇಲ್ಲ, ಕೆಲವೊಂದು ಸೆಂಟಿಮೆಂಟ್ ಅನ್ನೋದು ಆಗಿರ್ಬೋದು ಅಥವಾ ಒಂದು ಒಳ್ಳೆ ಥಾಟ್ ಅನ್ನೋದು ಕೂಡ ಅದರಲ್ಲಿದೆ. ಅದು ಜನ ಅಂತೂ ಹೆವಿ ಕ್ರೌಡ್ ಇತ್ತು ಬಿಡಿ. ಒನ್ ಒನ್ ಅಂದರೆ ಒಂದು ಟೈಮಿಂಗ್ಸ್ ಆದಮೇಲೆ ಟೈಮಿಂಗ್ಸ್ ಜನ ಬರ್ತಾನೆ ಇರ್ತಾರಲ್ಲ, ಆ ಥರ ಏನು ಔಟ್ಸೈಡ್ ಬಂದ ತಕ್ಷಣ ಫುಲ್ ಜನ ಇದ್ದರು. ನಾವು ಕೂಡ ನೈಟ್ 7:30 ಮೂವಿ ಹೋಗಿದ್ವಿ. ಸಕ್ಕತ್ತಾಗಿತ್ತು ಮೂವಿ ಮಾತ್ರ. ಇದು ಬೆಳಗಿನ ಬ್ರೇಕ್ಫಾಸ್ಟ್ ಹೋಟೆಲಲ್ಲಿ ಮುಗಿಸ್ತಾ ಇದ್ದೀವಿ. ಊರಿಗೆ ಹೋಗ್ತಾ ಇದ್ದೀವಿ ನಾವು. ಏಕೆಂದರೆ ನನ್ನ ಕೋ ಸಿಸ್ಟರ್ ಅವ್ರದ್ದು ಪಾಪು ಆಗಿದ್ದಾನೆ, ಗಂಡು ಪಾಪು ಆಗಿದೆ. ನಮ್ಮ ಕೋ ಸಿಸ್ಟರ್ ಅವ್ರಿಗೆ ಈಗ 3 ಮಂತ್ಸ್ ಕಂಪ್ಲೀಟ್ ಆಗಿದೆ. ಅಕ್ಕಿ ಎಣ್ಣೆ ಕೊಡಬೇಕು. ಹಾಗಾಗಿ ಊರಿಗೆ ಬಂದ್ವಿ. ಅಮ್ಮ ಮಟನ್ ತೊಗೊಂಡಿದ್ರು ಶ್ರಾವಣ ಶನಿವಾರ. ಊರಲ್ಲಿ ಎಲ್ಲರೂ ಕೂಡ ಮಟನ್ ಚಿಕನ್ ಅಂತ ಮಾಡಿದ್ರಲ್ವ, ನಮ್ಮದು ಸೋಮವಾರ ವಾರ ಬಂದು. ಹಾಗಾಗಿ ಅಕ್ಕಪಕ್ಕದ ಮನೆಯವರೆಲ್ಲ ಮಾಡಿದಾಗ ಬರೀ ಸ್ಮೆಲ್ ಕುಡ್ಕೊಂಡಿರೋಕ್ಕಾಗಲ್ಲ ನಾವು ಅಂತ ಹೇಳ್ಬಿಟ್ಟು ಅಮ್ಮ ಅಲ್ಲಿ ಊರಲ್ಲಿ 1 kg mutton ತೊಗೊಂಡು ಸಾಂಬಾರು ಮಾಡಿದ್ರು. ನನಗಷ್ಟು ಸಾಂಬಾರು ಮಾಡೋದಕ್ಕೆ ಬರಲ್ಲ, ಮಟನ್ ಸಾರಷ್ಟೇ. ಹಾಗಾಗಿ ಹೊಸ್ದಾಗೇನೋ ಟ್ರೈ ಮಾಡೋಕ್ಕೋಗಿ ಹಾಳು ಮಾಡಿಬಿಟ್ರೆ ಅಂತ ಅಂದ್ಬಿಟ್ಟು ಅವ್ರು ಮಾಡಿದ್ರು. ಚೆನ್ನಾಗಾಗಿತ್ತು ಊಟ. ನಾನು ಮೊಟ್ಟೆ ಸಾಂಬಾರಲ್ಲಿ ಊಟ ಮಾಡಿದೆ. ಹೊಲ್ದತ್ರ ಬಂದ್ವಿ. ಈ ನವಿಲು ಎಷ್ಟು ದೊಡ್ಡದಾಗಿತ್ತು ಅದ್ರ ಫೆದರ್ ಅಂತ ಹೇಳಿದ್ರೆ ನೋಡೋಕ್ಕೆ ಚೆನ್ನಾಗಿತ್ತು. ಬಟ್ ನಮ್ಮನ್ನು ನೋಡಿದ್ರೆ ಸಾಕೋದು ವಿತಿನ್ ಫ್ಯೂ ಸೆಕೆಂಡ್ಸಲ್ಲಿ ಹೋಗ್ಬಿಡತ್ತೆ. ತೋಟದೊಳಗೆ ಹೊಂಟೋಯ್ತು. ಇಲ್ಲಿ ನಾನು ನನ್ನ ಮಗ ಇಬ್ಬರು ಬಂದು, ನಮ್ಮ ಮನೆಯವ್ರು ಸ್ವಲ್ಪ ಮಾಗಡಿಲಿ ಕೆಲಸ ಇದೆ ಅಂತ ಅಲ್ಲಿಗೆ ಹೊರಟರು. ನಮ್ಮ ಅತ್ತೆ ಇಲ್ಲಿ ಕೆಳಗಡೆ ಹಸು ಮೇಯ್ಸಾರಲ್ಲಿ ಹೋಗೋಣ ಅಂತ ಹೋದು, ಬಟ್ ನಮ್ಮ ಅತ್ತೆ ಸಿಗಲಿಲ್ಲ. ಅವತ್ತೇ ಕಾಯಿ ಬೇರೆ ಕೀಳ್ಸಿದ್ರು. ಈ ವರಮಹಾಲಕ್ಷ್ಮಿ ಹಬ್ಬ, ಗೌರಿ ಹಬ್ಬ ಬರ್ತಾರೋದ್ರಿಂದ ಕಾಯಿ ರೇಟ್ ಜಾಸ್ತಿ ಆಗುತ್ತೆ ಅಂತ ನಮ್ಮ ಮನೆಯವರು ಒಂದು 600 700 ಕಾಯಿ ಅಷ್ಟೇ ಹಾಕಿದ್ರು. ಇನ್ನೊಂದು ಸ್ವಲ್ಪ ಇತ್ತು. ನೈಟ್ಗೆ ಅಕ್ಕರು ಕೂಡ ಬಂದಿದ್ದರು. ಇವರಂದರೆ ಇದೇ ಊರಿನವರು, ಬಟ್ ಬೇರೆ ಊರಿಗೆ ಸೊಸೆದಿರಾಗಿದ್ದಾರೆ. ಆದರೆ ನಮ್ಮನೆ ನಮ್ಮ ಅತ್ತೆ ಮಾವ ಎಲ್ಲ ಸಖತ್ ಪರಿಚಯ ಇರೋದ್ರಿಂದ ಅವ್ರು ಈಗಲೂ ಕೂಡ ಬಂದು ಮಾತಾಡ್ಸ್ಕೊಂಡು ಹೋಗ್ತಾರೆ ನಮ್ಮನ್ನು. ತುಂಬ ಅಂದರೆ ತುಂಬಾ ಖುಷಿ ಆಯ್ತು ಅವ್ರು ಬಂದಿದ್ದು. ಯಾವಾಗ ಬಂದ್ರೂ ನಮ್ಮ ಮನೆಗೆ ಬರ್ತಾರೆ, ಮಾತಾಡ್ಸ್ಕೊಂಡು ಹೋಗ್ತಾರೆ, ಸಂತೋಷ. ಅಣ್ಣ 9:30ಗೆ ಬಂದರು. ಊಟ ಎಲ್ರದ್ದು ಆಯಿತು. ಈಗ ಅಮ್ಮ ಹಸುಗಳಿಗೆ ಹುಲ್ಲು ಹಾಕ್ತಾಯಿದ್ದಾರೆ. ನಮ್ಮ ಕರು ಏನು ಮಾಡುತ್ತೆ ಅಂದರೆ ಗಂಜಲ ಉಯ್ಕೊಂಬಿಡುತ್ತೆ ಇದಕ್ಕೆ, ಏನಕ್ಕೆ ಗೊಂತಿಗೆಲ್ಲ. ಹಾಗಾಗಿ ಸಪ್ರೇಟ್ ಕಟ್ಬಿಟ್ಟಿರ್ತಾರೆ. ಲಾಸ್ಟಲ್ಲಿ ಇನ್ನೇನು ಮಲ್ಕೊತೀವಿ ಅನ್ನುವಾಗ ಗೊಂತಲ್ಲಿ ಕಟ್ಬಿಟ್ಟು ಹುಲ್ಲು ಹಾಕ್ತಾರೆ. ಇವಾಗ ಬೆಳಗ್ಗೆ ಎಲ್ಲರೂ ಕೂಡ ರೆಡಿ ಆದ್ವಿ. ಹೆಂಗೆ ಮಾಡುತ್ತೋ ಏನೋ ಗೊತ್ತಿಲ್ಲ, ಬಟ್ ಚಿತ್ರಾನ್ನಕ್ಕೆ ಉಪ್ಪೇ ಹಾಕಿರಲಿಲ್ಲ ನಾನು. ಆದರೆ ನಮ್ಮ ತಿನ್ಬೇಕಾದ್ರೆ ಗೊತ್ತಾಯ್ತು, ನಾವು ಉಪ್ಪು ಹಾಕ್ಕೊಂಡು ತಿಂದ್ವಿ. ಆದರೆ ಡ್ರೈವರ್ ಬಂದಿದ್ರು ಅವರು ಪಾಪ. ಅವರು ಒಂಥರ ಶೈ ಪರ್ಸನ್ ಥರ ಏನೂ ಕೇಳಲೇ ಇಲ್ಲ. ನಾನು ಉಪ್ಪೇನಾದ್ರು ಬೇಕೇನೋ ಒಂದು ಮಾತು ಕೇಳಿದ್ರೆ ಆಗೋಗ್ತಿತ್ತು. ನಾನು ಕೇಳಿಲ್ಲ, ಅವರು ಕೇಳಿಲ್ಲ. ಆಮೇಲೆ ಬೇಜಾರಾಯ್ತು ಪಾಪ. ಸಪ್ಪೆ ಅನ್ನ ತಿನ್ನೋಕ್ಕಾಗಲ್ಲ, ತುಂಬ ಕಷ್ಟ. ಇಲ್ಲಿ ಅಕ್ಕಿ ಎಣ್ಣೆ ಕೊಡೋದಕ್ಕೆ ಕೊಬ್ಬರಿ, ವೀಳ್ಯದೆಲೆ, ಅಡಿಕೆ ಅಂತ ತೊಗೊಂಡಿದ್ದಾರೆ. ಇನ್ನೇನೇನೋ ತೊಗೊಂಡಿದ್ದಾರೆ ಥಿಂಗ್ಸ್ಗಳು, ಆಮೇಲೆ ತೋರಿಸ್ತೀನಿ. ನಮ್ಮನೆ ಚಿಕ್ಕ ಗೌಡ್ರದ್ದು ರೆಡಿ ಆಗಿದ್ದಾರೆ. ಇಲ್ಲಿ ದೊಡ್ಡ ಗೌಡ್ರು ಅವರು ಕೂಡ ರೆಡಿ ಆಗಿದ್ದಾರೆ. ನಾನು ಕೂಡ ರೆಡಿ ಆದೆ. ಅಮ್ಮ ಒಡವೆ ಗಿಡವೆ ಎಲ್ಲ ಹಾಕ್ಕೊಂಡು ಮೊಮ್ಮಗನ ನೋಡೋಕ್ಕೆ ರೆಡಿ ಆಗ್ತಾಯಿದ್ದಾರೆ. ನಾನು, ಅಣ್ಣ, ಅಮ್ಮ ಇಲ್ಲಿಂದ ನಮ್ಮ ಮನೆಯಿಂದ ಎಷ್ಟು ಜನ ಹೊರಡ್ತಾ ಇದ್ದೀವಿ, ನಮ್ಮ ಮನೆಯವರು, ನನ್ನ ಮಗ ಎಲ್ಲ. ಹಾಗೆ ಹೋಗ್ತಾ ಹೋಗ್ತಾ ಆಂಟಿದಿರು, ಅಂದರೆ ಸೀಗುಪ್ಪೆ ಆಂಟಿ ಇದ್ದಾರೆ ಅವರು, ಮತ್ತು ಹುಣಸೆಕುಪ್ಪೆ ಅಮ್ಮ, ಕೋರ್ಮಂಗ್ಲದ ಅಮ್ಮ, ಬ್ಯಾಡ್ರಳ್ಳಿ ಅಮ್ಮ, ನನ್ನ ಕೋ ಸಿಸ್ಟರ್ ಲತಾ ಮತ್ತು ಅಕ್ಕ ಪದ್ಮಕ್ಕ, ಇಷ್ಟು ಜನ ಕೂಡ ಹೋಗ್ತಾ ಇದ್ವಿ. ಅಮ್ಮ ಇಲ್ಲಿ ಹುಲ್ಲು ಹಾಕ್ಬಿಟ್ರೆ, ಯಾಕಂದರೆ ಹಸುಗಳಿಗೆ ಈಗ ಹೋದರೆ ನಾವು ಬರೋದು 2 ಗಂಟೆ 3 ಗಂಟೆ ಆಗಿಬಿಡುತ್ತೆ, ಯಾರು ನೋಡೋರಿಲ್ಲ ಅಂದ್ಬಿಟ್ಟು ಜಾಸ್ತಿನೇ ಹುಲ್ಲನ್ನ ಹಾಕ್ಬಿಟ್ಟು ಈಗ ಹೋಗ್ತಾ ಇದ್ದೀವಿ. ಇಲ್ಲಿ ಆಂಟಿ ಹತ್ಕೊಂಡ್ರು, ಪದ್ಮ ಆಂಟಿ.
ಯಜಮಾನ, ಚಿಕ್ಕ ಯಜಮಾನ.
ಆಮೇಲೆ ಬಾಣ್ತೀರು ಕೊಡಬೇಕಾಗಿರೋ ಸಾಮಾನುಗಳನ್ನೆಲ್ಲ ತೊಗೊಂಡಿದ್ರು. ಅಕ್ಕಿ, ಒಣಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಜೀರಿಗೆ, ಮೆಣಸು, ಸೀಗಡಿ, ಈ ಥರ ಅರಿಶಿನ ಕುಂಕುಮ. ಅಂದರೆ ಬಾಣ್ತೀರಿಗಿರುತ್ತಲ್ಲ ಒಂದಷ್ಟು ಮಂತ್ ತನಕ ತಲೆ ಬಾಚೋಂಗಿಲ್ಲ, ಅರಿಶಿನ ಕುಂಕುಮ ಇಕ್ಕೊಳ್ಳೋಂಗಿಲ್ಲ ಅನ್ನೋದೆಲ್ಲ, ಅದಾದಮೇಲೆ ಇಟ್ಕೋಬೋದಂತಲ್ವ. ಹಾಗಾಗಿ ಅವೆಲ್ಲ ತೊಗೊಂಡು ಬಂದು ಕೊಟ್ಟರು ಸಂಪ್ರದಾಯದ ಪ್ರಕಾರ. ಪಾಪುನೇ ನಾನು ತೋರಿಸ್ತಾ ಇಲ್ಲ, ರಿಂಗ್ ತೋರಿಸ್ಬೋದಿತ್ತನ, ಬಟ್ ನಾನು ಅದು ಮರೆತೆ. ಇಲ್ಲೆಲ್ಲ ಊಟಕ್ಕೆ ಕೂತ್ಕೊಂಡ್ವಿ. ಊಟ ಬಂದು chicken sambar, mutton sambar, chicken fry, ಒಂದು ಸ್ವೀಟ್ ಪಾಯಸ ಕೊಟ್ಟೆ ಕೊಡ್ತಾರಲ್ವ ಪಾಯಸ, ಮುದ್ದೆ ಮತ್ತು ರೈಸ್ ಇದಾಗಿತ್ತು. ಊಟ ಅಂತೂ ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಊಟ ಎಲ್ಲ ಮುಗಿಸ್ಕೊಂಡು ನಾವು ಇವಾಗ ರಿಟರ್ನ್ ಹೊರಡ್ತಾ ಇದ್ದೀವಿ. ಆನ್ the way ಹೋಗ್ತಾ ಅಲ್ಲಿ ಸಾಲು ಮರ ತಿಮ್ಮಕ್ಕವ್ರ ಮರಗಳನ್ನ ಇಟ್ಟಿದ್ದಾರಲ್ಲ, ಆಲ್ಮೋಸ್ಟ್ ನೀವೆಲ್ಲ ನೋಡಿರ್ತೀರ, ನೋಡೋಕ್ಕೆ ಒಂದು ಚೆಂದ, ಅಷ್ಟು ಚೆನ್ನಾಗಿದ್ದಾವೆ ಮರಗಳಂತೂ. ನನ್ನ ಮಗ ನಮ್ಮ ಮುಂದೆ ಸಾಂಗ್ ಹೇಳ್ತಾನೆ, ಕೇಳಿಸ್ಕೊಳ್ಳಿ ಹೇಗಿತ್ತು ಅಂತ ಹೇಳಿ. ಹಿಂದಿನ ವ್ಲಾಗಲ್ಲಿ ನಮ್ಮ ಭಾವ ಹಾಡಿದ್ರು, ಆ ಹಾಡನ್ನ ಇಮಿಟೇಟ್ ಮಾಡ್ತಾನೆ.
La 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 la. Kiss me and eat me, love me and eat me.
90 90.
ಜಾಸ್ತಿ ಆಯ್ತಾ?
ಅಣ್ಣ, ಜಾಸ್ತಿ ಏಟಾಗೈತಾ ಇಬ್ರಿಗೂನುನಾ?
ಅದಕ್ಕೆ ಹೇಳೋದು ನಿಧಾನಕ್ಕೆ ಹೋಗಬೇಕು ಅಂತ ಹೇಳಿ. ಇಬ್ಬರು ವಯಸ್ಸಿನ ಹುಡುಗರು ಗಾಡಿಯಿಂದ ಬಿದ್ದು ಸ್ವಲ್ಪ ಜಾಸ್ತಿನೇ ಏಟಾಗ್ಬಿಟ್ಟಿತ್ತು. ಹೋಪ್ ಇವತ್ತಿನ ವ್ಲಾಗ್ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಮತ್ತೆ ಸಿಗ್ತೀನಿ.